ನಮಸ್ಕಾರಪ್ಪ ಸಾವ್ಕಾರ ಮಂದಿ, ನಾ ನಿಮ್ಮ ಅಕ್ಷಯ್. ಎಲ್ಲ ಹೆಂಗದೇರಿ? ಎಲ್ಲ ಚಲೋ ಅದೇರಿ ಅನ್ಕೋತನು. ಸಾವ್ಕಾರ ಮಂದಿ, ನಾ ಬಂದೀನಿ ಇವತ್ತು ಆಚಾರ್ಯ ಶ್ರೀ ಶಾಂತಿ ಸಾಗರ್ ದಿಗಂಬರ್ ಜೈನ್ ಆಶ್ರಮಕ್ಕೆ. ಈ ಆಶ್ರಮ ಲೊಕೇಟ್ ಇರೋದು ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಶೆಡ್ಬಾಳ ಗ್ರಾಮದಾಗ ನೋಡ್ರಿ. ಈ ಆಶ್ರಮವನ್ನು ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಆಚಾರ್ಯ ಶ್ರೀ ಶಾಂತಿ ಸಾಗರ್ ಮಹಾರಾಜರು ಸ್ಥಾಪಿಸಿದ್ದರು ನೋಡ್ರಿ. ಸಾವ್ಕಾರ ಮಂದಿ, ಇಲ್ಲಿ ಒಟ್ಟು ಆರು ಜಿನ ಮಂದಿರಗಳು ಅದಾವ್ರಿ. ಅದ್ರೊಳಗೆ ಇಪ್ಪತ್ನಾಲ್ಕು ತೀರ್ಥಂಕರದ ಆಗಲಿ ಅಥವಾ ಭಗವಾನ್ ಬಾಹುಬಲಿ ಮತ್ತು ಭಗವಾನ್ ಮಹಾವೀರರ ದೇವಾಲಯಗಳನ್ನು ಅದಾವ್ರಿ. ಇದ್ರೊಳಗೆ ನೀವು ನೋಡ್ತಾ ಇರೋದು ಪ್ರಮುಖವಾದ ಭಗವಾನ್ ಮಹಾವೀರ ದೇವಾಲಯ. ಈಗ ಜಸ್ಟ್ ವಿಡಿಯೋ ಒಳಗೆ ನೀವು ನೋಡತ್ತೀರಿ. ಅದ್ರ ಮೂರ್ತಿ ನೋಡ್ಬೇಕ್ರಿ, ಅದ್ರ ಶಿಲಾಶೈಲಿ ನೋಡ್ಬೇಕ್ರಿ, ಅದ್ರ ಕೆತ್ತನೆ ನೋಡ್ಬೇಕ್ರಿ. ಸಾವ್ಕಾರ ಮಂದಿ, ಆಹಾ, ನೋಡಾಕ ಎರಡು ಕಣ್ಣು ಸಾಲಾಗಿಲ್ರಿ, ಅಷ್ಟು ಚಂದ ಐತ್ರಿ ಭಗವಂತನ ಮೂರ್ತಿ. ಸಾವ್ಕಾರ ಮಂದಿ, ನಾ ಸಜೆಸ್ಟ್ ಮಾಡೋ ಏನಪ್ಪ ಅಂದ್ರೆ ಎಲ್ಲರೂ ಆ ಆಶ್ರಮಕ್ಕೆ ಬರ್ರಿ. ಯಾಕಂದ್ರೆ ನೀವು ಬಂದ್ರಂದ್ರೆ ಇಷ್ಟು ನಿಮ್ಮ ಮನಸ್ಸು ಶಾಂತ ಆಗ್ತೈತೆ ಅಂದ್ರೆ ರೀ. ಇಲ್ಲಿರುವ ವಾತಾವರಣ, ಆ ಶಾಂತತೆ ನೀವು ನೋಡ್ರೆ ನಿಮಗೆ ಎದ್ದು ಹೋಗಕ್ಕೆ ಮನಸ್ಸಾಗಂಗಿಲ್ಲ ರೀ. ಯಾಕಂದ್ರೆ ಅಷ್ಟು ಶಾಂತ ಐತ್ರಿ ಮತ್ತು ಅಷ್ಟು ಸ್ವಚ್ಛ ಐತಿ ನೋಡ್ರಿ. ಈ ಆಶ್ರಮವನ್ನು ನಿರ್ಮಿಸುವಾಗ ನಮ್ಮ ಆಚಾರ್ಯ ಶ್ರೀ ಶಾಂತಿಸಾಗರ ಮುನಿ ಮಹಾರಾಜರದು ಒಂದು ಉದ್ದೇಶ ಆಗಿತ್ತು ರೀ. ಆ ಉದ್ದೇಶ ಏನಂದ್ರೆ ಈ ಆಶ್ರಮದಾಗ ಬಡ ವಿದ್ಯಾರ್ಥಿಗಳು, ಅನಾಥ ವಿದ್ಯಾರ್ಥಿಗಳು ಅವರಿಗೆ ಆಶ್ರಯ ಸಿಗಬೇಕು ಮತ್ತು ಅವ್ರಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು. ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸದ ಜೊತೆ ಧರ್ಮದ ಒಂದು ಒಳ್ಳೆಯ ನಾಲೆಜ್ನು ಸಿಗಬೇಕಂತೇಳಿ ಅವರು ತಮ್ಮ ಒಂದು ಒಳ್ಳೆಯ ಉದ್ದೇಶದಿಂದ ಈ ಆಶ್ರಮವನ್ನು ಹತ್ತೊಂಬತ್ತು ನೂರ ಇಪ್ಪತ್ತೇಳರಾಗ ಸ್ಥಾಪಿಸಿರ್ ನೋಡ್ರಿ ಸಾವ್ಕಾರ ಮಂದಿ. ಅಂದಿನಿಂದ ಇಂದಿನವರೆಗೂ ನಮ್ಮ ಈ ಆಚಾರ್ಯ ಶ್ರೀ ಶಾಂತಿಸಾಗರ್ ಮುನಿ ಮಹಾರಾಜರ ಆಶ್ರಮ ಏನೈತ್ರಲ್ಲ, ಇನ್ನೂವರೆಗೂ ಸಮಾಜ ಸೇವಾ ಮಾಡೈತ್ರಿ ಮತ್ತು ಬಡ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ಆಶ್ರಯನ ಕೂಡ ಐತೆ ನೋಡ್ರಪ್ಪ. ಇದು ನಮ್ಮ ಎಲ್ಲ ಜೈನ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಷಯ ಅನ್ಕೋತೀವಿ. ಇದ ಕಾರಣ ಸಲುವಾಗಿ ಈ ಆಶ್ರಮದ ಮುಖ್ಯ ದ್ವಾರದಾಗ ಆಚಾರ್ಯ ಶ್ರೀ ಶಾಂತಿಸಾಗರ್ ಮುನಿ ಮಹಾರಾಜರ ಮೂರ್ತಿಯನ್ನು ಸ್ಥಾಪಿಸಲಾಗೈತಿ. ಇವತ್ತನ ಈ ಆಶ್ರಮಕ್ಕೆ ಭೇಟಿಯಾದಾಗ ಏನಪ್ಪ ಅಂದ್ರೆ ನನಗೆ ಬಹಳಷ್ಟು ಮುನಿಗಳ ಆಶೀರ್ವಾದ ಸಿಕ್ತು ನೋಡ್ರಪ್ಪ. ಮತ್ತು ಇಲ್ಲಿ ಮತ್ತೊಂದು ಏನು ಕೇಳಕ್ಕೆ ಸಿಕ್ತಂದ್ರೆ ಒಬ್ಬರು ಮುನಿಗಳ ಅವರ ಸಲ್ಲೇಖನ ವ್ರತನ ತೊಗೊಂಡಾರಂತ ನಾ ಹೋಗಿ ಅವ್ರನ್ನೂ ನೋಡಿ ಅವ್ರ ದರ್ಶನ ತೊಗೊಂಡ್ರಿ. ಸಾವ್ಕಾರ ಮಂದಿ, ಈ ಆಶ್ರಮ ಐತ್ರಲ್ಲ, ಜೈನ ಧರ್ಮ ಮತ್ತು ಸಾಂಸ್ಕೃತಿಕ ಮಹತ್ವದ ಒಂದು ದೊಡ್ಡ ಕೇಂದ್ರವಾಗೈತೆ ನೋಡ್ರಪ್ಪ. ನೀವು ಈ ಸುಂದರವಾದ ಸಾಂಸ್ಕೃತಿಕ ಕೇಂದ್ರವನ್ನು ನೋಡ್ಬೇಕಂದ್ರೆ ನೀವು ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಶೆಡ್ಬಾಳಕ್ಕೆ ಬರ್ರಿ. ಮಸ್ತಂಗಿ ನೀವು ಇಲ್ಲಿಂದ ನೀವು ಉಗಾರ ಪದ್ಮಾವತಿ ಟೆಂಪಲ್ಗೂ ಹೋಗ್ಬೋದು. ಮತ್ತು ಹಿಂಗೆ ನೀವು ಮುಂದೆ ಹೋದ್ರಂದ್ರೆ ನಿಮ್ಗೆ ಕಾಗವಾಡದ ಮಂದಿರ, ಜೈನ ಮಂದಿರನೂ ಸಿಗ್ತತಿ. ನಾ ಹೇಳಾವೇನಪ್ಪ ಅಂದ್ರೆ ನಾ ಈಗ ಮುಂದೆ ಹೊಂಟಿದ್ದೇನು ಕಾಗವಾಡದ ಜೈನ ಮಂದಿರಕ್ಕೆ. ನೀವು ಬರ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ನನಗೆ ಹಿಂಗಂಗೆ ಹೆಚ್ಚು ವಿಡಿಯೋ ಮಾಡೋ ಸಲುವಾಗಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಅಂದ್ರೆ ನನಗೂ ಭಾಳ ಚಲೋ ಆಗ್ತತಿ ಮತ್ತು ಹಿಂಗೆ ಹಿಂಗೆ ಹೆಚ್ಚು ವಿಡಿಯೋಸ್ ಬರ್ತಾವೆ. ನಮಸ್ಕಾರ ರೀ, ಜೈ ಕರ್ನಾಟಕ.